ನಿಮ್ಮ ಅಕೌಂಟ್ಗಳು ಹ್ಯಾಕ್ ಆಗಿದೆಯಾ ಇಲ್ವಾ ಗೊತ್ತಾಗೋದು ಹೇಗೆ, ಮತ್ತು ಅದು ಹ್ಯಾಕ್ ಆಗಿದ್ರೆ ಏನು ಮಾಡಬೇಕು? ಲಾಗಿನ್ ಆಗಿರೋವಂಥ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಲಾಗೌಟ್ ಆಗುತ್ತೆ, ಅಥವಾ ಲಾಗಿನ್ ಆಗಿರೋ ಅಕೌಂಟ್ ಹಾಗೆ ಇರುತ್ತೆ, ಮತ್ತೆ ಮತ್ತೆ ವೆರಿಫಿಕೇಶನ್ ಕೋಡ್ಗಳು ಒಂದಾದ್ಮೇಲೆ ಒಂದು ಬರೋದಕ್ಕೆ ಶುರು ಆಗುತ್ತೆ. .apk file ಮತ್ತು .exe file ಇಮೇಲ್ಗಳಲ್ಲಾಗಲಿ ಬರಲಿ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಓಪನ್ ಮಾಡಕೂಡ್ದು. ನಿಮ್ಮ ಅಕೌಂಟ್ಗಳು ಕೂಡ ಹ್ಯಾಕ್ ಆಗಿದೆಯಾ, ಅಥವಾ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಾಗಿರ್ಬೋದು ಅಥವಾ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು. ಈ ಸೋಷಿಯಲ್ ಮೀಡಿಯಾಗಳು ಅಂತ ಬಂದಾಗ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, INSTAGRAM ಇರ್ಬೋದು, ಅಥವಾ ಇತ್ತೀಚೆಗೆ ನಮ್ಮ ಯಂಗ್ಸ್ಟರ್ಸ್ ನೋಡ್ತಾ ಇರೋವಂತಹ ಸ್ನ್ಯಾಪ್ಚಾಟ್ ಇರ್ಬೋದು, ಅಥವಾ ಬೇರೆ ಬೇರೆ ಅಕೌಂಟ್ಗಳು ಇರ್ಬೋದು. ನಿಮ್ಮ ಅಕೌಂಟ್ ಹ್ಯಾಕ್ ಆಗಿದ್ರೆ ಗೊತ್ತಾಗೋದು ಹೇಗೆ? ಮೊದಲನೇದಾಗಿ ಅದಕ್ಕೆ ಲಾಗಿನ್ ಆಗೋಕ್ಕಾಗಲ್ಲ ಯಾವುದೇ ಅಕೌಂಟ್ಗಳು ಹ್ಯಾಕ್ ಆಗಿದ್ರೆ. INSTAGRAM ನಾವು ಅಕೌಂಟಲ್ಲಿ ಲಾಗಿನ್ ಆಗಿರ್ತೀವಿ, ಬಟ್ ಹ್ಯಾಕ್ ಆದಾಗ ಅದು ಲಾಗೌಟ್ ಆಗಿರುತ್ತೆ, ಅಥವಾ ನಮಗೆ ಮತ್ತೆ ಲಾಗಿನ್ ಮಾಡೋದಕ್ಕೆ ಬಿಡೋದಿಲ್ಲ. ಫೇಸ್ಬುಕ್ಕಲ್ಲೂ ಕೂಡ ಇರ್ಬೋದು. ಮೊನ್ನೆ ನನಗಾದಂಥ ಅನುಭವನೇ, ಫೇಸ್ಬುಕ್ಕಲ್ಲಿ ನಾನು ಲಾಗೌಟು ಕೂಡ ಮಾಡಿಲ್ಲ, ಮತ್ತು ಲಾಗಿನಿಗೆ ಮತ್ತೆ ನಾನು ಟ್ರೈ ಕೂಡ ಮಾಡಿಲ್ಲ, ಬಟ್ ಆದ್ರೂ 6 ಡಿಜಿಟ್ ವೆರಿಫಿಕೇಷನ್ ಕೋಡ್ ಬಂದಿದೆ ಇಮೇಲಲ್ಲಿ. ಹೀಗೆ ನಿಮ್ಮ ಅಕೌಂಟ್ಗಳು ಹ್ಯಾಕ್ ಆಗಿದೆಯಾ ಇಲ್ವಾ ಗೊತ್ತಾಗೋದು ಹೇಗೆ, ಮತ್ತು ಅದು ಹ್ಯಾಕ್ ಆಗಿದ್ರೆ ಏನು ಮಾಡಬೇಕು? ಮೊದಲನೇದಾಗಿ ಹ್ಯಾಕ್ ಆಗಿದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಒಂದು ಲಾಗಿನ್ ಆಗಿರೋವಂಥ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳು ಲಾಗೌಟ್ ಆಗುತ್ತೆ, ಅಥವಾ ಲಾಗಿನ್ ಆಗಿರೋ ಅಕೌಂಟ್ ಹಾಗೆ ಇರುತ್ತೆ, ಮತ್ತೆ ಮತ್ತೆ ವೆರಿಫಿಕೇಷನ್ ಕೋಡ್ಗಳು ಒಂದಾದ್ಮೇಲೆ ಒಂದು ಬರೋದಕ್ಕೆ ಶುರು ಆಗುತ್ತೆ. ಇದು ನಮ್ಮ ಅಕೌಂಟ್ಗಳು ಹ್ಯಾಕ್ ಆಗಿರೋವಂತಹ ಸೂಚನೆ ಅಥವಾ ಹ್ಯಾಕ್ ಆಗಬಹುದಾದಂಥ ಒಂದು ಸೂಚನೆ ಅಂತ ಹೇಳ್ಬೋದು. ಮೊದಲನೇದಾಗಿ ಫೇಸ್ಬುಕ್ಕಲ್ಲಿ ಈ ಥರ ಆದಾಗ ವೆರಿಫಿಕೇಷನ್ ಕೋಡ್ ಅಂತ ಕೊಟ್ಟಿರ್ತೀವಿ. ಇದು ಇಮೇಲ್ಗೂ ಕೂಡ ಬರುತ್ತೆ, ವಾಟ್ಸಪ್ಗೂ ಕೂಡ ಬರುತ್ತೆ. ಸೊ ಆ ಥರ ಪರ್ಟಿಕ್ಯುಲರ್ ಪದೇ ಪದೇ ಬಂತು ಅಂದಾಗ ನಾವು ಎಚ್ಚೆತ್ಕೋಬೇಕು, ತಕ್ಷಣ ನಮ್ಮ ಪಾಸ್ವರ್ಡ್ಗಳನ್ನು ಚೇಂಜ್ ಮಾಡ್ಕೋಬೇಕು ಫೇಸ್ಬುಕ್ಕಿಂದು. INSTAGRAMಗೆ ಈ ಥರ ಆಯಿತು ಅಂದಾಗ ಲಾಗಿನ್ ಆಗಿದ್ರೂ ಕೂಡ ಲಾಗೌಟ್ ಆಗುತ್ತೆ ಕೆಲವೊಂದು ಬಾರಿ, ಮತ್ತೊಂದಷ್ಟು ಬಾರಿ ಅದು ಲಾಗಿನ್ ಆಗಿರುತ್ತೆ, ಬಟ್ ನಮ್ಗೆ ಓಪನ್ ಮಾಡಿದ ತಕ್ಷಣನೇ ಅದು ಹೊರಗೆ ಬರ್ತಾ ಇರುತ್ತೆ. ಕಂಟಿನ್ಯೂಸ್ ಆಗಿ ಅದು ನಮಗೆ ನೋಡೋಕೆ ಬಿಡೋದಿಲ್ಲ INSTAGRAM ಅಕೌಂಟನ್ನು. ಸೊ ಹಾಗಾದಾಗ ನಾವು ತಕ್ಷಣ ಎಚ್ಚೆತ್ಕೊಂಡು ಅದ್ರದ್ದು ಕೂಡ ನಾವು ಪಾಸ್ವರ್ಡ್ ಇಮಿಡಿಯೇಟಾಗಿ ಚೇಂಜ್ ಮಾಡ್ಕೊಳ್ಳೋಂಥದ್ದು ಒಳ್ಳೆಯದು. ಮೊನ್ನೆ ನಮ್ಮ ಫ್ರೆಂಡ್ ಒಬ್ರು ಫೋನ್ ಮಾಡಿದ್ರು ಕಳೆದ ವಾರ, .apk file ಬಂದಿದೆ ಮೊಬೈಲ್ಗೆ. .apk file ಮತ್ತು .exe file ಇವೆರಡೂ ಕೂಡ ಯಾವುದೇ ಕಾರಣಕ್ಕೂ ಯಾವ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಬರಲಿ ಅಥವಾ ಇಮೇಲ್ಗಳಲ್ಲಾಗಲಿ ಬರಲಿ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಓಪನ್ ಮಾಡಕೂಡ್ದು. ನನ್ನ ಫ್ರೆಂಡ್ ಮಾಡಿದ ತಪ್ಪು ಅಂತಂದರೆ .apk file open ಮಾಡಿದ್ದು, ವಾಟ್ಸಪ್ ಕಂಪ್ಲೀಟಾಗಿ ಹ್ಯಾಕ್ ಆಯಿತು. ಜೊತೆಗೆ ಅವನಿಗೆ ಅರಿವಿಲ್ಲದೆ ಬೇರೆಯವರಿಗೆ ಎಷ್ಟೊಂದು ಮೆಸೇಜ್ಗಳು ಫಾರ್ವರ್ಡ್ ಕೂಡ ಆಗಿತ್ತು .apk ಫೈಲ್ಗಳದ್ದು. ಮುಂಚೆ ಎಲ್ಲ ರ್ಯಾಂಡಮ್ ಆಗಿ ಮೆಸೇಜ್ಗಳನ್ನು ಕಳಿಸ್ತಾ ಇದ್ರು, .apk ಆಗಲಿ ಅಥವಾ .exe ಫೈಲ್ಗಳಲ್ಲಿ. ಏನೋ ಲಾಟ್ರಿ ವಿನ್ ಆಗಿದೆ, ಅದು ವಿನ್ ಆಗಿದ್ದೀರಾ, ಇದು ವಿನ್ ಆಗಿದ್ದೀರಾ ಅಂತ ತುಂಬ ಮೆಸೇಜ್ಗಳು ಬಹಳ ಜನ ನೋಡಿರ್ಬೋದು. ಇತ್ತೀಚೆಗೆ ಬಹಳಷ್ಟು ಮೆಸೇಜ್ಗಳು ಬರ್ತಾ ಇರೋದು ಟಾರ್ಗೆಟ್ ಮಾಡಿ ಕಳಿಸ್ತಾ ಇದ್ದಾರೆ. ಅಂದರೆ ಈಗ ಯಾರೋ ಒಬ್ರು ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆ ಕಾಲೇಜ್ದೇನೋ ಡಾಕ್ಯುಮೆಂಟ್ ಬಂದಿದೆ ಅನ್ನೋ ಹಾಗೆ, ಅಥವಾ ಕಾವೇರಿ ನೀರಿಂದ ಡಿಪಾರ್ಟ್ಮೆಂಟಲ್ಲಿ ಅಥವಾ BWSSB ಅಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂದರೆ ಕಾವೇರಿ ನೀರಿಂದ ಏನೋ ಬಂದಿದೆ ಅಂತ, ಅಥವಾ ಜನಸಾಮಾನ್ಯರಿಗೆ ಕಳ್ಸೋದ್ರಲ್ಲಿ ನೀರಿನ ಬಿಲ್ ವಾಟ್ಸಪ್ಪಲ್ಲಿ ಬಂದಿದೆ ಅಂತ BWSSBದು, ಅಥವಾ KEB bill ವಾಟ್ಸಪ್ಪಲ್ಲಿ ಬಂದಿದೆ ಅಂತ, ಹೀಗೆ ಯಾರಾದರೂ ಇನ್ಸೂರೆನ್ಸ್ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ರೆ ಇನ್ಸೂರೆನ್ಸ್ದೇ ಏನೋ ಡಾಕ್ಯುಮೆಂಟ್ ಬಂದಿದೆ ಅಂತ, ಹೀಗೆ ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ತುಂಬ ಈಸಿಯಾಗಿ ನಂಬಬೇಕು ಜನ ಅನ್ನೋ ಹಾಗೆ .apk ಫೈಲ್ಗಳನ್ನು ಬಹಳಷ್ಟು ಫಾರ್ವರ್ಡ್ ಮಾಡ್ತಾ ಇದ್ದಾರೆ. ನಂಬರ್ಗಳೆಲ್ಲ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳ್ಬೋದು. ಇವ್ರಿಗೆ ಮೊಬೈಲ್ ನಂಬರ್ಗಳೆಲ್ಲ ಕೆಲವೊಂದು ಬಾರಿ ನಾವೇ ನಮ್ಮ ನೆಗ್ಲಿಜೆನ್ಸಲ್ಲಿ ಕೊಟ್ಟಿರ್ತೀವಿ. ಒಂದು ಈ ಸೂಪರ್ ಮಾರ್ಕೆಟ್ಗಳಲ್ಲಿ ಬಿಲ್ಲಿಂಗ್ ಮಾಡುವಂಥ ಟೈಮ್ಗಳಲ್ಲಿ ಒಂದಷ್ಟು ಪಾಯಿಂಟ್ಗಳು ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಕೊಟ್ಟಿರ್ತೀವಿ. ಅಂದರೆ ಈಗ ಎಕ್ಸಾಂಪಲ್ ಹೇಳೋದಾದರೆ 1000 ರೂಪಾಯಿ ಬಿಲ್ ಆಗಿದೆ ಅಂತಂದರೆ ಇದಕ್ಕೆ ನಿಮ್ಗೆ 10 ಪಾಯಿಂಟ್ ಆ್ಯಡ್ ಆಗುತ್ತೆ, 20 ಪಾಯಿಂಟ್ ಆ್ಯಡ್ ಆಗುತ್ತೆ, ನೆಕ್ಸ್ಟ್ ಟೈಮು 100 ಪಾಯಿಂಟ್ ಆ್ಯಡ್ ಆದಾಗ ನಿಮಗೆ 100 ರೂಪಾಯಿ ಕಡಿಮೆ ಆಗುತ್ತೆ ಅನ್ನೋ ಒಂದು ಆಸೆ ಅಥವಾ ದುರಾಸೆ ಅಂತಲೂ ಹೇಳ್ಬೋದು. ಈ ರೀತಿಗೆ ನಾವಲ್ಲಿ ನಂಬರ್ಗಳನ್ನು ಕೊಟ್ಟಿರ್ತೀವಿ. ಸೂಪರ್ ಮಾರ್ಕೆಟ್ ಇರ್ಬೋದು ಅಥವಾ ಬೇರೆ ಬೇರೆ ಈ ರೀತಿಯ ಅಂಗಡಿಗಳಲ್ಲಿರ್ಬೋದು. ಹೀಗೆ ಈ ಸೂಪರ್ ಮಾರ್ಕೆಟ್ಗಳು ಅಥವಾ ಬೇರೆ ಬೇರೆ ಅಂಗಡಿಗಳವರು ನಂಬರ್ಗಳನ್ನು ಕೆಲವೊಂದು ಬಾರಿ ಸೇಲ್ ಮಾಡುವಂಥ ಅವಕಾಶಗಳು ಕೂಡ ಹೆಚ್ಚಾಗಿವೆ. ವಾಟ್ಸಪ್ ನಂಬರ್ಗಳು ಮೇಜರಾಗಿ ಹೀಗೆ ಸಿಗುತ್ತೆ ಫ್ರಾಡ್ಸ್ಟರ್ಗಳಿಗೆ. ಇನ್ನೊಂದು ರ್ಯಾಂಡಮ್ ಆಗಿ ಮಾತಾಡ್ತಾ ಹೋಗ್ತಾರೆ, ಕೊನೆ ಒಂದ್ ನಂಬರ್ ಚೇಂಜ್ ಮಾಡ್ತಾ ಹೋಗ್ತಾರೆ, 10 ನಂಬರ್ ಆದ ಕೂಡಲೇ ಲಾಸ್ಟ್ 2 ಡಿಜಿಟ್ ಚೇಂಜ್ ಮಾಡ್ತಾ ಹೋಗ್ತಾರೆ. ಹೀಗೆ ರ್ಯಾಂಡಮ್ ಆಗಿ ಯಾರು ಸಿಕ್ಕಾಕೋತಾರೆ ಸಿಕ್ಕಾಕೋತಾರೆ. ಹೀಗೆ ಮೊನ್ನೆ ನನ್ನ ಫ್ರೆಂಡಿಗೆ ಏನು ಹೇಳಿದೆ, ವಾಟ್ಸಪ್ಪಲ್ಲಿ ಬ್ಲಾಕ್ ಆಗಿದ್ದು, ಅವನು ಆಥರೈಸ್ಡ್ ಸರ್ವಿಸ್ ಸೆಂಟರ್ಗೆ ಹೋಗಿ ಸರ್ವಿಸ್ ಮಾಡಿಸ್ಕೋಬೇಕಾಗಿತ್ತು. ಬಟ್ ಅದರಲ್ಲೂ ನೆಗ್ಲಿಜೆನ್ಸ್ ಮಾಡಿ ಯಾವುದೋ ಪರಿಚಯನೇ ಇಲ್ದೇ ಇರೋ ಥರ್ಡ್ ಪಾರ್ಟಿ ಸರ್ವಿಸ್ ಸೆಂಟ್ರಿಗೆ ಹೋಗಿ ಸರ್ವಿಸ್ ಮಾಡಿಸ್ಕೊಂಡು ಬಂದ ಆದ್ಮೇಲೂ ಕೂಡ ಮತ್ತೆ ಅರ್ಧ ಗಂಟೆಯಲ್ಲಿ ಮತ್ತೆ ಅದೇ ಪ್ರಾಬ್ಲಮ್ ಆಯಿತು. ಹಾಗಾಗಿ ಆದಷ್ಟು ಆಥರೈಸ್ಡ್ ಸರ್ವಿಸ್ ಸೆಂಟರ್ಗಳಿಗೆ ಹೋಗೋದು ಭಾಳ ಒಳ್ಳೆಯದು. ಯಾವುದೇ ಮೊಬೈಲ್ ಇರಲಿ, ಸ್ಯಾಮ್ಸಂಗ್ ಇದ್ದರೆ ಸ್ಯಾಮ್ಸಂಗ್ ಆಥರೈಸ್ ಸೆಂಟರ್ಗೆ ಹೋಗ್ಬೋದು, ಅಥವಾ ಆಪೋ ಮೊಬೈಲ್ ಇದ್ದರೆ ಅವ್ರುಗಳದ್ದೇ ಸರ್ವಿಸ್ ಸೆಂಟರ್ ಇರುತ್ತೆ. ಎರಡು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಹೀಗೆ ಆಥರೈಸ್ಡ್ ಸರ್ವಿಸ್ ಸೆಂಟರ್ಗಳಿಗೆ ಹೋಗಿ ನಮ್ಮ ಮೊಬೈಲ್ಗಳನ್ನು ಸರಿ ಮಾಡಿಸುವಂಥದ್ದು ಒಳ್ಳೆಯದು. ಇದರಿಂದ ನಮಗೆ ಆಗುವಂಥ ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ .apk ಮತ್ತು .exe ಫೈಲ್ಗಳದ್ದು ಯಾವುದೇ ರೀತಿಯಲ್ಲಿ ಬಂದಿರಲಿ, ಬಹಳಷ್ಟು ನಾನು ಅಡ್ವರ್ಟೈಸ್ಮೆಂಟ್ ಇತ್ತೀಚೆಗೆ ನೋಡ್ತಾ ಇರೋದು ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಟ್ರೆಕ್ಕಿಂಗ್ಗಳ ಬಗ್ಗೆ. ಇನ್ಸ್ಟಾಗ್ರಾಮಲ್ಲಿ ಬಹಳಷ್ಟು ಟ್ರೆಕ್ ಆರ್ಗನೈಸರ್ಗಳದ್ದು ಅವ್ರದ್ದು ಅಕೌಂಟ್ ಇದೆ. ಕೆಲವೊಂದ್ಸಲಿ ಅದು ಪಾಪಪ್ ಕೂಡ ಆಗ್ತಾ ಇರತ್ತೆ.
ಹಾಗೆ ಅದು ಕೆಲವೊಂದು ಕೂಡ ಬುಕ್ now ಅನ್ನೋಂಥ ಒಂದು ಲಿಂಕ್ಗಳನ್ನ ಕೂಡ ಜನರೇಟ್ ಮಾಡಿರ್ತಾರೆ ಆ ಥರ ಪಾಪಪ್ ಆಗುವಾಗ. ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಅದನ್ನು ಡೈರೆಕ್ಟ್ ಲಿಂಕ್ ಹೋಗಿ ಅದನ್ನ ಪಾಪಪ್ ಆಗ್ತಿರೋದನ್ನ ಕ್ಲಿಕ್ ಮಾಡಿದ್ರೆ ಕೆಲವೊಂದು ಬಾರಿ ಅದರಿಂದನೂ ಕೂಡ ಹ್ಯಾಕ್ ಆಗುವಂಥ ಅಥವಾ ಮಿರರ್ ಇಮೇಜಿಂಗ್ ಅಂತ ಕೂಡ ಕರಿತೀವಿ, ಆ ಥರ ಆಗೋ ಚಾನ್ಸಸ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಮಿರರ್ ಇಮೇಜಿಂಗ್ ಅಂದರೆ ನಮ್ಮ ಮೊಬೈಲಲ್ಲಿ ನಾವು ಏನು ನೋಡ್ತೀವಿ ಅದು ಒಂದು ಪೂರ್ತಿ ಕಾಪಿ ಕೂಡ ಫ್ರಾಡ್ಸ್ಟರ್ ಅವನ ಮೊಬೈಲಲ್ಲಿ ನೋಡ್ತಾ ಇರ್ತಾನೆ. ಈ ರೀತಿ ಮಿರರ್ ಇಮೇಜಿಂಗ್ ಆದಾಗ 90% ನಮಗೆ ಮೊಬೈಲ್ ಚೇಂಜ್ ಮಾಡದೆ ಬೇರೆ ವಿಧಿ ಇಲ್ಲ. ಫ್ಯಾಕ್ಟ್ರಿ ರೀಸೆಟ್ ಮಾಡಿದ್ರು ಅಷ್ಟೇ, ಆ ಥರ ಸರ್ವಿಸ್ ಸೆಂಟ್ರಿಗೆ ಹೋಗಿ ಸರಿ ಮಾಡಿಸ್ಬೋದು, ಇಲ್ಲ ಅಂತಲ್ಲ. ಬಟ್ IMEI number ಏನಿರುತ್ತೆ ಮೊಬೈಲ್ ರಿಜಿಸ್ಟರ್ ಆಗಿರುತ್ತೆ, ಅದಾಗಲೇ ಲೀಕ್ ಆಗಿರುತ್ತೆ. ಮಿರರ್ ಇಮೇಜಿಂಗಲ್ಲಿ IMEI ನಂಬರ್ನ ಫ್ರಾಡ್ಸ್ಟರ್ಗಳು ಕದೀತಾರೆ. ಸೊ ಹಾಗಾಗಿ ನಾವು ಎಷ್ಟೇ ಅದನ್ನು ರಿಪೇರಿ ಮಾಡಿಸಿದ್ರು ಕೂಡ ಮತ್ತೆ ಅದಕ್ಕೆ ಸ್ವಲ್ಪ ಸೈಡ್ ಎಫೆಕ್ಟ್ಗಳು ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲಿಯೂ ಕೂಡ ಈ ಥರ ಅನಾನಿಮಸ್ ಲಿಂಕ್ಗಳನ್ನು ಕ್ಲಿಕ್ ಮಾಡೋದು ನಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿಗೆ, ಎಸ್ಪೆಷಲಿ ಬಿಸ್ನೆಸ್ ಅಕೌಂಟ್ಗಳು ಯಾರ್ಯಾರು ನಡೆಸ್ತಿರ್ತಾರೆ ಸ್ವಲ್ಪ ಡೇಂಜರೇ. ಯಾಕೆಂದರೆ INSTAGRAM ಬಿಸ್ನೆಸ್ ಅಕೌಂಟನ್ನು ನಾವು ಪ್ರೈವೇಟ್ ಅಕೌಂಟ್ ಅಂತ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. FACEBOOK page ಕೂಡ ಅಷ್ಟೇ, ಪರ್ಸ್ನಲ್ FACEBOOK ಅಕೌಂಟ್ಗಳನ್ನು ನಾವು ಲಾಕ್ ಮಾಡ್ಕೋಬೋದು, ಬಟ್ FACEBOOK ಪೇಜ್ಗಳನ್ನು ಅಥವಾ INSTAGRAM business ಅಕೌಂಟ್ಗಳನ್ನು ನಾವು ಪ್ರೈವೇಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಅಲ್ಲಿಂದ ನೀವು ಏನಾದರೂ ಹೊರಗಡೆ ಏನಾದ್ರು ಆಕ್ಸೆಸ್ ಮಾಡ್ತಿದ್ದೀರಾ ಇಂಟರ್ನೆಟ್ಟಲ್ಲಿ ಅಥವಾ ಬೇರೆ ಅಕೌಂಟ್ಗಳಿಗೆ ಅಂತ ಅಂದಾಗ ನಿಮ್ಮ Facebook page, Instagram business account hack ಆಗಬಾರ್ದು ಅಂದರೆ ಕೆಲವೊಂದಷ್ಟು ಮೆಷರ್ಸನ್ನು ತಗೊಳ್ಳುವಂಥದ್ದು ಭಾಳ ಒಳ್ಳೆಯದು. ಒಂದು, ಅಕೌಂಟ್ ಸೆಟ್ಟಿಂಗ್ಗಳನ್ನು ರೆಗ್ಯುಲರ್ ಆಗಿ ಆಕ್ಸೆಸ್ ಮಾಡ್ತಾ ಇರಬೇಕು. ಎರಡನೇದು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಥವಾ ಮಲ್ಟಿ ಫ್ಯಾಕ್ಟರ್ ಅಥೆಂಟಿಕೇಶನ್. ಎಲ್ಲ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲೂ ಅದನ್ನು ಜಾರಿ ಮಾಡ್ಕೋಬೇಕು. ಪಾಸ್ವರ್ಡ್ಗಳು, ಮೇಜರಾಗಿ ಪಾಸ್ವರ್ಡ್ಗಳು, ಒಂದು ಮಿನಿಮಮ್ 8 ಕ್ಯಾರೆಕ್ಟರ್ ಪಾಸ್ವರ್ಡ್ ಕೊಡಬೇಕು ಅನ್ನೋ ಕಾರಣಕ್ಕೆ ಬಹಳಷ್ಟು ಜನ ಬರೀ 8 ಕ್ಯಾರೆಕ್ಟರ್ ಪಾಸ್ವರ್ಡ್ ಇಟ್ಟಿರ್ತಾರೆ. 8 ಕ್ಯಾರೆಕ್ಟರ್ಸ್ ಪಾಸ್ವರ್ಡ್ ಇದ್ದಾಗ ಕಾಂಬಿನೇಷನ್ ಇದ್ರೂ ಅಷ್ಟೇ ಇಲ್ಲದೆ ಹೋದ್ರೂ ಅಷ್ಟೇ ಅದನ್ನು ಹ್ಯಾಕ್ ಮಾಡೋದು ಬಹಳ ಈಸಿ. ಹಾಗಾಗಿ 14 ಕ್ಯಾರೆಕ್ಟರ್ಸ್ ಪಾಸ್ವರ್ಡ್ ಮಿನಿಮಮ್ ಇರಬೇಕು. ಕ್ಯಾಪಿಟಲ್ ಲೆಟರ್ಸ್ ಇರ್ಬೋದು, ಸ್ಮಾಲ್ ಲೆಟರ್ಸ್ ಇರ್ಬೋದು, ನಂಬರ್ಸು ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್. ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂದರೆ ಕ್ವಶನ್ ಮಾರ್ಕ್ ಇರ್ಬೋದು, ಆ್ಯಶ್ ಸಿಂಬಲ್ ಇರ್ಬೋದು, ಈ ಥರ ಸಿಂಬಲ್ಗಳು. ಈ ರೀತಿಯ ಕಾಂಬಿನೇಷನಲ್ಲಿ ಮಿನಿಮಮ್ 14 ಡಿಜಿಟ್ ಪಾಸ್ವರ್ಡ್ಗಳನ್ನು ಎಲ್ಲ ಸೋಷಿಯಲ್ ಮೀಡಿಯಾಗಳಿಗೆ, FACEBOOK ಇರ್ಬೋದು, INSTAGRAM, WhatsApp ಇರ್ಬೋದು ಅಥವಾ ಇಮೇಲ್ಗಿರ್ಬೋದು, ಎಲ್ಲದರಲ್ಲೂ ಕೂಡ ಪಾಸ್ವರ್ಡ್ಗಳನ್ನು ರೆಗ್ಯುಲರಾಗಿ ಚೇಂಜ್ ಮಾಡುವಂಥ ಅಭ್ಯಾಸ ಕೂಡ ಭಾಳಷ್ಟು ಒಳ್ಳೆಯದು. ವಾಟ್ಸಪ್ಗೆ ಅಂತ ಬಂದಾಗ ಒಂದು ಫಿಂಗರ್ ಪ್ರಿಂಟ್ ಆ್ಯಡ್ ಮಾಡ್ಬೋದು ಟೂ ಫ್ಯಾಕ್ಟರ್ ಅಥೆಂಟಿಕೇಷನ್ನಲ್ಲಿ. ಅದರಲ್ಲಿ ನಾವು ಎಷ್ಟು ನಿಮಿಷಕ್ಕೆ ಅದು ಲಾಕ್ ಆಗಲಿ ಅನ್ನೋ ಒಂದು ಆಪ್ಷನ್ ಕೂಡ ಕೊಡ್ತಾರೆ. 1 ನಿಮಿಷ, 2 ನಿಮಿಷ, 5 ನಿಮಿಷ ಅಥವಾ 30 ನಿಮಿಷಕ್ಕೆ, ಅಂದರೆ ನಾವು ಅಷ್ಟು ನಿಮಿಷ ನೋಡದೆ ಹೋದರೆ ವಾಟ್ಸಪ್ ಲಾಕ್ ಆಗುತ್ತೆ. ಇದು ಒಂದು. ವಾಟ್ಸಪ್ಪಲ್ಲಿ ಎರಡನೇದು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಅಂದರೆ 6 ಡಿಜಿಟಿಂದ ಒಂದು ಪಾಸ್ ಕೀ ಕೇಳುತ್ತೆ.
ಇದು ಪ್ರತಿ ಭಾನುವಾರ ಅಥವಾ ಸೋಮವಾರ ನಿಮ್ಮ ವಾಟ್ಸಪ್ಪಲ್ಲಿ ಕೇಳುತ್ತೆ. ನಿಮಗೆ ಈಸಿಯಾಗಿ ನೆನಪಿರೋ ಅಂಥ 6 ಡಿಜಿಟ್ ಇನ್ನೊಂದು ಪಾಸ್ ಕೀ ಕೊಟ್ಟಿರಿ. ಅಡ್ವಾಂಟೇಜ್ ಏನು ಅಂತಂದರೆ, ನೀವು ಬರೀ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದೀರಾ ವಾಟ್ಸಪ್ಗೆ ಅಂತಂದರೆ ಬೇರೆಯವರು ಕೂಡ ನಿಮ್ಮ ವಾಟ್ಸಪ್ನ ಈಸಿಯಾಗಿ ಲಾಗಿನ್ ಮಾಡ್ಬೋದು. ಬಟ್ ಪಾಸ್ ಕೀ ಆ್ಯಡ್ ಮಾಡಿದಾಗ ಅದು ಒಂಥರ ಪ್ರೈವಸಿ ಇದ್ದ ಹಾಗೆ ವಾಟ್ಸಪ್ಗೆ. ಬೇರೆಯವರು ನಮ್ಮ ವಾಟ್ಸಪ್ಗಳಿಗೆ ಲಾಗಿನ್ ಮಾಡಬೇಕು ಅಂತ ಅಂದಾಗ ನಾವು 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡಿ ಇಟ್ಕೊಂಡಿದ್ದೀವಿ ಅಂತಂದರೆ ನಮ್ಗೆ OTP ಬರುತ್ತೆ. OTP ನಾವು ಅವ್ರಿಗೆ ಶೇರ್ ಮಾಡದೆ ಬೇರೆಯವರು ನಮ್ಮ ವಾಟ್ಸಪ್ನ ಲಾಗಿನ್ ಮಾಡೋದಕ್ಕಾಗೋದಿಲ್ಲ. ಸೊ ಹೀಗೆ ವಾಟ್ಸಪ್ಪಲ್ಲಿ ಇದಿರೋದ್ರಿಂದ ನಮ್ಮ ವಾಟ್ಸಪ್ನ ಹ್ಯಾಕ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆಮೇಲೆ ಮೊಬೈಲ್ ಲಾಕ್ ಆಗಿದ್ದಾಗ ನಾರ್ಮಲ್ ಮೆಸೇಜ್ಗಳು 3ರಿಂದ 5 ಸೆಕೆಂಡ್ ಶೋ ಆಗುತ್ತೆ. ಮೊಬೈಲ್ ಲಾಕ್ ಆಗಿದ್ರು ಶೋ ಆಗುತ್ತೆ. ಇದು ಕೂಡ ಬಹಳಷ್ಟು ಅಪಾಯಕಾರಿ. ಬಸ್ನಲ್ಲಿ ಯಾರೋ ಪರಿಚಯ ಆಗ್ತಾರೆ ಅಥವಾ ಟ್ರೈನ್ಗಳಲ್ಲಿ ಯಾರೋ ಪರಿಚಯ ಆಗ್ತಾರೆ, ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ಬೇಕಾಗ್ ಬರುತ್ತೆ ಅಂತ ಪರಿಸ್ಥಿತಿ ಇದ್ದಾಗ, ಹೀಗೆ ಮೊನ್ನೆ ಒಬ್ರು 2 ವರ್ಷದ ಕೆಳಗಾಗಿರುವಂಥ ಘಟನೆ, ಒಬ್ರು ಫೇಮಸ್ ಸಿಂಗರ್ ಆ್ಯಕ್ಚುಲಿ ಟ್ರಾವೆಲ್ ಮಾಡ್ತಾ ವಾಟ್ಸಪ್ಗೆ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡ್ಕೊಂಡಿದ್ದಾರೆ. ಬಟ್ ನಾರ್ಮಲ್ ಮೆಸೇಜಿಂದು ನೋಟಿಫಿಕೇಶನ್ ಆಫ್ ಮಾಡಿಲ್ಲ. ಸ್ಕ್ರೀನ್ ಲಾಕ್ ಆದರೂ ಕೂಡ 3ರಿಂದ 5 ಸೆಕೆಂಡ್ ಅದು ಶೋ ಮಾಡುತ್ತೆ. ಏನೇ ಮೆಸೇಜ್ ಬಂದರೂ ಸ್ಕ್ರೀನ್ ಲಾಕ್ ಆದರೂ ಶೋ ಮಾಡುತ್ತೆ. ಬಿಸ್ನೆಸ್ ಅಕೌಂಟಿನ ನಂಬರ್ ಕೊಟ್ಟರು ವಾಟ್ಸಪ್ಪಿಂದು ಪರಿಚಯ ಆದವ್ರಿಗೆ, ಯಾಕಂದರೆ ಕಾನ್ಸರ್ಟ್ಗೆ ಕರೀತಾರೆ ಅನ್ನೋ ಕಾರಣಕ್ಕೆ ಅದು ರೆಗ್ಯುಲರಾಗಿ ನಾವು ಕೂಡ ಶೇರ್ ಮಾಡ್ತೀವಿ ಯಾರಾದರೂ ತುಂಬ ಪರಿಚಯ ಆಗಿ ಈ ಥರ ಏನಾದ್ರು ಅವಕಾಶಗಳು ಸಿಗುತ್ತೆ ಅಂದಾಗ. ಹೀಗೆ ಅವರ ಬಿಸ್ನೆಸ್ ವಾಟ್ಸಪ್ ನಂಬರ್ ಸಿಕ್ಕ ಮೇಲೆ ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಪಕ್ಕದಲ್ಲೇ ಕೂತಿದ್ದಾರೆ. OTP ಕೂಡ ಬಂದಿದೆ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡಿರೋದ್ರಿಂದ. ಬಟ್ ಏನಾಗಿದೆ, ಅವ್ರ ಗಮನನ ಆ ಕಡೆ ಸೆಳೆದ್ಬಿಟ್ಟು 3ರಿಂದ 5 ಸೆಕೆಂಡ್ ನಾರ್ಮಲ್ ನೋಟಿಫಿಕೇಶನ್ ಆನ್ ಇರುತ್ತಲ್ಲ, ಅದರಿಂದ OTP ನೋಡ್ಕೊಂಡು ಇವ್ರು ಅವ್ರ ವಾಟ್ಸಪ್ಗೆ ಲಾಗಿನ್ ಮಾಡಿರೋವಂಥದ್ದು. ಸೊ ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಸೈಬರ್ ಸೆಲ್ ಅಲ್ಲಿ ಕೇಸ್ ಎಲ್ಲ ಆಗಿ ಕಡೆಗೆ ಅದನ್ನ ಆಥರೈಸ್ಡ್ ಸರ್ವಿಸ್ ಸೆಂಟರ್ ಅಲ್ಲಿ ಅದನ್ನ ಲಾಗ್ಔಟ್ ಮಾಡಿಸಿದ್ರು, ಬೇರೆಯವ್ರು ಲಾಗಿನ್ ಆಗಿದೆನ. ಅವ್ರಿಗೆ ಗೊತ್ತಾಗಿದೆ ಆಕ್ಚುಲಿ ಸ್ವಲ್ಪ ನಿಧಾನಕ್ಕೆ, ಅವರು ಕೂಡ ನನ್ನ ವಾಟ್ಸಪ್ಪಿಗೆ ಲಾಗಿನ್ ಆಗಿದ್ದಾರೆ, ನನ್ನ ಬದಲು ಅವ್ರು ರಿಪ್ಲೈ ಮಾಡ್ತಿದ್ದಾರೆ ಅನ್ನೋದನ್ನ. ಹಾಗಾಗಿ ನಾರ್ಮಲ್ ಮೆಸೇಜ್ಗಳನ್ನ ಕೂಡ ಆಫ್ ಮಾಡ್ಕೊಳ್ಳೋಂಥದ್ದು ಬಹಳ ಒಳ್ಳೇದು. ನೋಟಿಫಿಕೇಶನ್ ಆಫ್ ಮಾಡ್ಕೊಳ್ಳೋಂಥದ್ದು ಸ್ವಲ್ಪ ಕಷ್ಟ ಆಗ್ಬೋದು ನಮಗೆ ನಾರ್ಮಲ್ ಮೆಸೇಜ್ಗಳನ್ನು ನೋಡೋ ಅಂಥದ್ದು, ಬಟ್ ಇದು ಕೂಡ ಬಹಳ ತುಂಬ ಒಳ್ಳೆ ಮೆಷರ್ ಅಂತ ಹೇಳ್ಬೋದು. ಹೀಗೆ ನಮ್ಮ ಅಕೌಂಟ್ಗಳು ಹ್ಯಾಕ್ ಆದಾಗ ಅದಕ್ಕೆ ನಮ್ಗೆ ಒಂದು ಲಾಗಿನ್ ಆಗೋಕ್ಕಾಗಲ್ಲ, ಅಕಸ್ಮಾತ್ ಲಾಗಿನ್ ಆದರೂ ನಮಗೆ ಪೂರ್ತಿ ಆಕ್ಸೆಸ್ ಸಿಗಲ್ಲ. ಅಂಥ ಟೈಮಲ್ಲಿ ಇಮಿಡಿಯೇಟಾಗಿ ನಮ್ಮ ಪಾಸ್ವರ್ಡ್ಗಳನ್ನು ಚೇಂಜ್ ಮಾಡ್ಕೊಳ್ಳೋಂಥದ್ದು ಒಳ್ಳೆಯದು.